RAGHU SHIRAGUR YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಹಂಗ ಒಂದು ಬಾಜು ಗಂಟಿ ಕಾಂತತಿ, ಅದನ್ನೂ ಒಮ್ಮೆ ಒತ್ತಿರಿ. ದೀಪಾವಳಿಯ ಹಬ್ಬದಂದು ದೇವರ ದರ್ಶನಕ್ಕೆ ಬಂದಿದ್ದ ಭಕ್ತರ ಕಣ್ಣಿಗೆ ಒಂದು ಮಹಾ ಅಚ್ಚರಿ ಕಂಡಿದೆ. ಹೌದು, ಇಂದಿಗೂ ಅದೊಂದು ದೇವಾಲಯದಲ್ಲಿ ಶಿವ ಪಾರ್ವತಿ ಪ್ರತ್ಯಕ್ಷರಾಗುತ್ತಾರೆ. ಆ ಮಹಾಪವಾಡವನ್ನು ನೋಡಲು ಲಕ್ಷಾಂತರ ಜನ ಭಕ್ತರು ಮುಗಿಬೀಳುತ್ತಾರೆ. ಇದೇ ದೇವಾಲಯದಲ್ಲಿ ಸಾಕ್ಷಾತ್ ಶಿವ ಪಾರ್ವತಿ ಇಂದಿಗೂ ಕೂಡ ಕಾಣಿಸಿಕೊಳ್ಳುತ್ತಾರೆ. ಕಲಿಯುಗದಲ್ಲಿ ಪಾರ್ವತಿ ಹಾಗೂ ಪರಮೇಶ್ವರರು ದೀಪಾವಳಿ ಹಬ್ಬದಂದು ಈ ದೇವಸ್ಥಾನ ಕೈಲಾಸವಾಗುತ್ತದೆ. ಅಸಲಿಗೆ ಮಧ್ಯರಾತ್ರಿ ಆ ದೇವಸ್ಥಾನದಲ್ಲಿ ನಡೆಯುವುದಾದರೂ ಏನು? ನಿಜಕ್ಕೂ ಪಾರ್ವತಿ ಮತ್ತು ಪರಮೇಶ್ವರರು ಆ ದೇವಸ್ಥಾನಕ್ಕೆ ಬಂದು ಮಾಡುವ ಪವಾಡವಾದರೂ ಏನು? ಹಾಗಾದರೆ ಆ ದೇವಸ್ಥಾನ ಎಲ್ಲಿದೆ? ಇವೆಲ್ಲದರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಅನ್ನ ನಾನು ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಮಾಳಿಂಗರಾಯರ ಭಕ್ತರಾಗಿದ್ದೀರಾ, ಈಗಲೇ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ಕಲಿಯುಗದಲ್ಲೂ ಸಾಕ್ಷಾತ್ ಪಾರ್ವತಿ ಹಾಗೂ ಪರಮೇಶ್ವರರು ದರಗಿಳಿದು ಬರುತ್ತಿದ್ದಾರೆ. ಅದೊಂದು ದೇವಸ್ಥಾನದಲ್ಲಿ ಕಾಣಿಸಿಕೊಳ್ಳುತ್ತಾ ಭಕ್ತರನ್ನ ಉದ್ಧರಿಸುತ್ತಿದ್ದಾರೆ. ಈ ದೇವಾಲಯವು ಈಗ ಭಂಡಾರದಿಂದ ಮುಳುಗಿದೆ. ಭಕ್ತಿ ಪರವಶರಾದಂತಹ ಭಕ್ತರು ಅರಿಶಿನ ಭಂಡಾರವನ್ನು ಹಾಕುತ್ತಾ ಭಕ್ತಿಯಿಂದ ಪರಮಾತ್ಮನನ್ನು ನೆನೆಯುತ್ತಿದ್ದಾರೆ. ಜೈ ಮಾಳಿಂಗರಾಯ ಅಂತ ಘೋಷಣೆ ಸಹ ಕೂಗುತ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಓರ್ವ ಮಹಿಮಾನ್ವಿತ ಪುರುಷ. ಆ ಪುರುಷನ ಭಕ್ತಿಯನ್ನ ಮೆಚ್ಚಿಕೊಂಡ ಈಶ್ವರ ಪಾರ್ವತಿ ಸಮೇತರಾಗಿ ಪ್ರತಿ ವರ್ಷ ಈ ದೇವಸ್ಥಾನದಲ್ಲಿ ಪ್ರತ್ಯಕ್ಷವಾಗುತ್ತಿದ್ದಾರೆ. ಹಾಗಾದರೆ ಇಲ್ಲಿ ಶಿವ ಪಾರ್ವತಿ ನಿಜಕ್ಕೂ ಪ್ರತ್ಯಕ್ಷವಾಗುತ್ತಾರಾ? ಕಲಿಯುಗದಲ್ಲೂ ಇಂತಹದೊಂದು ಮಹಾಪವಾಡ ನಡೆಯೋಕೆ ಸಾಧ್ಯನಾ ಅಂತ ಯೋಚಿಸುತ್ತಿದ್ದರೆ ಅದು ನಿಜ. ಹೌದು, ಪ್ರತಿ ದೀಪಾವಳಿ ಹಬ್ಬದಂದು ಈ ದೇವಸ್ಥಾನ ನಿಜಕ್ಕೂ ಕೈಲಾಸವಾಗುತ್ತದೆ. ಪ್ರತಿ ವರ್ಷ ದೀಪಾವಳಿ ಅಮಾವಾಸ್ಯದಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಯ ನಂತರ ಪಾರ್ವತಿಯೊಂದಿಗೆ ಪರಮೇಶ್ವರ ಇಲ್ಲಿಗೆ ಬಂದು ಈ ದೇವಸ್ಥಾನದ ಕಳಸಗಳಿಗೆ ಮುಂಡಾಸವನ್ನ ಸುತ್ತುತ್ತಿದ್ದಾರೆ. ದೇವಸ್ಥಾನದ ಏಳು ಕಳಸಗಳಿಗೆ ಬಟ್ಟೆಯನ್ನ ಸುತ್ತುತ್ತಿದ್ದಂತೆ ಕಾಣುತ್ತಿದೆ. ಅದನ್ನ ಸುತ್ತಿದವರು ಬೇರೆ ಯಾರೂ ಅಲ್ಲ, ಶಿವ ಪಾರ್ವತಿ. ಅಸಲಿಗೆ ಮುಂಡಾಸ್ ಅಂದರೆ ಏನು ಗೊತ್ತಾ? ಮುಂಡಾಸ್ ಎಂದರೆ ಅದು ಪೇಟ. ತಲೆಗೆ ಸುತ್ತುವ ಬಟ್ಟೆಯನ್ನ ಮುಂಡಾಸ್ ಎಂದು ಕರೆಯಲಾಗುತ್ತೆ. ಪ್ರತಿ ದೀಪಾವಳಿಯ ಅಮಾವಾಸ್ಯೆ ಮಧ್ಯರಾತ್ರಿ ಶಿವ ಪಾರ್ವತಿ ಬಂದು ಈ ದೇವಾಲಯಕ್ಕೆ ಮುಂಡಾಸನ್ನು ಸುತ್ತಿ ಹೋಗುತ್ತಾರೆ. ವಿಚಿತ್ರ ಏನು ಅಂದ್ರೆ ಆ ಸಮಯದಲ್ಲಿ ಯಾರೊಬ್ಬರು ದೇವಾಲಯದ ಒಳಗೆ ಇರುವುದಿಲ್ಲ, ಎಲ್ಲರೂ ದೇವಾಲಯದಿಂದ ಹೊರಗೆ ಇರುತ್ತಾರೆ. ಯಾಕಂದ್ರೆ ಶಿವ ಪಾರ್ವತಿ ಬಂದು ದೇವಾಲಯಕ್ಕೆ ಮುಂಡಾಸನ್ನ ಸುತ್ತುವುದನ್ನ ಯಾರೂ ಕೂಡ ನೋಡಬಾರದಂತೆ. ಒಂದು ವೇಳೆ ಯಾರಾದರೂ ಅದನ್ನ ನೋಡುವ ಸಾಹಸ ಮಾಡಿದ್ರೆ ಅವರ ಕಣ್ಣುಗಳು ಹೋಗುತ್ತವೆ ಎಂದು ಭಕ್ತರ ನಂಬಿಕೆಯಾಗಿದೆ. ಇನ್ನು ಕೆಲವರು ಅದನ್ನ ನೋಡಲು ಹೋಗಿ ಕಣ್ಣುಗಳನ್ನ ಕಳೆದುಕೊಂಡಿದ್ದಾರೆ. ಇನ್ನು ಇಲ್ಲಿಗೆ ಪ್ರತಿ ವರ್ಷ ಭಕ್ತ ಸಾಗರವೇ ಹರಿದು ಬರುತ್ತದೆ.
ಎಲ್ಲಿ ನೋಡಿದರೂ ಭಕ್ತ ಸಾಗರ ಭಂಡಾರದಿಂದ ಕೂಡಿರುತ್ತದೆ. ದೇವಾಲಯದಲ್ಲಿ ಇರುವಂತಹ ಈ ಮಹಿಮಾನ್ವಿತ ಪುರುಷನ ದರ್ಶನವನ್ನ ಪಡೆಯಲು ಮುಂದಾಗುತ್ತಾರೆ. ಮತ್ತು ರಾತ್ರಿ ಆಗುತ್ತಿದ್ದಂತೆ ಇಲ್ಲಿ ಯಾರು ಕೂಡ ಕಾಣಿಸಿಕೊಳ್ಳುವುದಿಲ್ಲ. ಅಸಲಿಗೆ ಇಲ್ಲಿ ಶಿವ ಮತ್ತು ಪಾರ್ವತಿ ಪ್ರತ್ಯಕ್ಷವಾಗಲು ಕಾರಣವೇನು? ದೀಪಾವಳಿಯ ಅಮಾವಾಸ್ಯದಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮುಂಡಾಸನ್ನ ದೇವಾಲಯಕ್ಕೆ ಸುತ್ತಲು ಕಾರಣ ಅಪಾರ ಪರಮ ಭಕ್ತನಾದ ಪವಾಡ ಪುರುಷನಾದ ಮಾಳಿಂಗರಾಯರು. ಈ ದೇವಸ್ಥಾನ ಕೂಡ ಮಹಿಮಾನ್ವಿತ ಮಾಳಿಂಗರಾಯರದ್ದು. ಈ ಕಲಿಯುಗದಲ್ಲೂ ಶಿವ ಪಾರ್ವತಿ ಬಂದು ಮಾಳಿಂಗರಾಯರಿಗೆ ಮುಂಡಾಸನ್ನು ಸುತ್ತುತ್ತಿದ್ದಾರೆ ಅಂದ್ರೆ ಅದು ಅವರ ಶಿವಭಕ್ತಿ. ಹಾಗಾದರೆ ಈ ಮಾಳಿಂಗರಾಯರು ಯಾರು? ಆ ಪವಾಡ ಪುರುಷನ ಪವಾಡವಾದರೂ ಏನು? ಮಾಳಿಂಗರಾಯರ ಈ ಜಾತ್ರೆಯನ್ನ ಕಣ್ತುಂಬಿಕೊಳ್ಳಲು ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರುತ್ತಾರೆ. ಇಲ್ಲಿ ಭಂಡಾರದಿಂದ ಪಲ್ಲಕ್ಕಿ ಮೆರವಣಿಗೆ ನಡೆಯುತ್ತದೆ. ಅತಿ ವಿಜೃಂಭಣೆಯಿಂದ ಮಾಳಿಂಗರಾಯರ ಜಾತ್ರೆ ನಡೆಯುತ್ತದೆ. ಅಸಲಿಗೆ ಮಾಳಿಂಗರಾಯರು ಹೇಗಿದ್ದಾರೆ ಗೊತ್ತಾ? ಮಾಳಿಂಗರಾಯರು ಮೂಲತಃ ಕುರುಬ ಜನಾಂಗಕ್ಕೆ ಸೇರಿದವರಾಗಿರುವುದರಿಂದ ಕುರಿ ಕಾಯುವುದೇ ಇವರ ಕಾಯಕವಾಗಿತ್ತು. ಅವರು ಮಹಾನ್ ಶಿವಭಕ್ತರು ಆಗಿದ್ದರು. ಇಲ್ಲಿ ಹುಲಿಯನ್ನ ಹಿಡಿದು ನಿಂತಿರುವ ಮಹಾನ್ ಪುರುಷರೇ ಮಾಳಿಂಗರಾಯರು. ಇವರು ಅಪಾರವಾದ ಶಿವಭಕ್ತರು. ಎಷ್ಟರ ಮಟ್ಟಿಗೆ ಅಂದ್ರೆ ಇವರು ಪೂಜೆಗೆ ನಿಂತರೆ ಸಾಕ್ಷಾತ್ ಶಿವ ಕೂತಿರುವ ಸ್ಥಳವೇ ಕಂಪಿಸುತ್ತಿತ್ತಂತೆ. ಅಷ್ಟು ಭಕ್ತಿ ಮಾಳಿಂಗರಾಯರಲ್ಲಿ ತುಂಬಿರುತ್ತಿತ್ತಂತೆ. ಒಮ್ಮೆ ಮಾಳಿಂಗರಾಯರನ್ನು ಪರೀಕ್ಷೆ ಮಾಡಲು ಪರಮೇಶ್ವರನೇ ಭೂಲೋಕಕ್ಕೆ ಬರ್ತಾರಂತೆ. ಕುರುಬರಾದ ಮಾಳಿಂಗರಾಯರು ಕುರಿಗಳನ್ನ ಮೇಯಿಸುತ್ತಾ ನಿಂತಿರುತ್ತಾರೆ. ಮಾರು ವೇಷದಲ್ಲಿ ಶಿವ ಬಂದು ಅಕಸ್ಮಾತ್ ಮಳೆ ಬಂದರೆ ಏನು ಮಾಡುತ್ತೀಯಾ ಅಂತ ಕೇಳ್ತಾರಂತೆ. ಆಗ ಮಾಳಿಂಗರಾಯರು ಮಳೆ ಬರೋದಿಕ್ಕೆ ಇನ್ನೂ ಮೂರು ತಿಂಗಳು ಬೇಕು, ಅಲ್ಲಿಯವರೆಗೂ ಮಳೆ ಬರುವುದಿಲ್ಲ, ಅಷ್ಟರಲ್ಲಿ ನಾನು ನಮ್ಮೂರು ಸೇರಿ ಬಿಡ್ತೀನಿ ಅಂತ ಅಂತಾರೆ. ಶಿವ ಯಾವಾಗ ಬೇಕಾದರೂ ಮಳೆ ಬರಬಹುದಪ್ಪ, ಹೇಳೋದಿಕ್ಕೆ ಆಗೋದಿಲ್ಲ ಅಂತ ಮಾರು ವೇಷದಲ್ಲಿದ್ದ ಪರಮೇಶ್ವರ ಹೇಳಿದಾಗ ಆಗ ಶಿವನೂ ಕೂಡ ಮನಸ್ಸು ಮಾಡಿದ್ರು ಅದು ಆಗೋದಿಲ್ಲ, ನಾನು ಹೇಳಿದ ಸಮಯಕ್ಕೆ ಮಾತ್ರ ಮಳೆ ಬರುತ್ತೆ ಅಂತ ಹೇಳಿದರಂತೆ ಮಾಳಿಂಗರಾಯರು. ಕೋಪಗೊಂಡ ಶಿವ ಕೈಲಾಸಕ್ಕೆ ಹೋಗಿ ಮಳೆ ಬರಸಲು ಪ್ರಯತ್ನಿಸುತ್ತಾರೆ. ಆದ್ರೆ ಮಳೆ ಆಗೋದು ಮಾತ್ರ ಮಾಳಿಂಗರಾಯರು ಹೇಳಿದ ಹಾಗೆ ಮೂರು ತಿಂಗಳ ನಂತರವೇ. ಇದನ್ನೇ ಹೇಳೋದು ಶಿವಭಕ್ತಿ ಅಂತ. ಭಕ್ತರ ಮಾತಿಗೆ ಕಟ್ಟು ಬೀಳುವ ಶಿವನ ಭಕ್ತನಾಗಿರುವ ಮಾಳಿಂಗರಾಯರ ಪವಾಡವನ್ನ ಹೇಳೋಕೆ ಹೋದರೆ ಮುಗಿಯೋದೇ ಇಲ್ಲ. ಮಳೆ ಬರದೇ ಇದ್ದಾಗ ಕಂಬಳಿ ಹಾರಿಸಿ ಮಳೆ ಬರಿಸಿದ್ದರಂತೆ. ತುಂಬಿದ ನದಿಯನ್ನ ದಾಟಲು ಆಗದೆ ಜನ ಪರದಾಡುವ ಸಮಯಕ್ಕೆ ಆಗ ಕಂಬಳಿಯನ್ನ ಬೀಸಿ ತುಂಬಿದ ನದಿಯನ್ನ ಸರಿಸಿ ದಾಟಿಸಿದ್ದರು. ಈ ಹಾಲು ಮತದ ಮಹಾನ್ ಪುರುಷ ಮಾಳಿಂಗರಾಯರು. ಇನ್ನು ಮಾಳಿಂಗರಾಯರು ಒಂಬತ್ತು ಜನ ಗುರುಗಳನ್ನ ಪೂಜಿಸುತ್ತಿದ್ದರು. ತಮ್ಮ ಗುರುಗಳಾದ ವೀರಸಿದ್ದೇಶ್ವರ ಅವರನ್ನು ಒಲಿಸಿಕೊಳ್ಳುವುದು ಹೇಗೆ ಎಂದು ಕೇಳಿದಾಗ ವೀರಸಿದ್ದೇಶ್ವರ ಅವರು ನನಗೆ ಹುಲಿ ಹಾಲಿನ ಗಿಣ್ಣು ಬೇಕು ಎಂದು ಕೇಳಿದರು. ಗುರುಗಳ ಆಜ್ಞೆಯಂತೆ ಹುಲಿಯ ಹಾಲಿನ ಗಿಣ್ಣನ್ನು ತಂದು ಕೊಟ್ಟರು ಮಾಳಿಂಗರಾಯರು. ಆದರೆ ಗುರುಗಳು ಅನುಮಾನ ಪಡುತ್ತಾರೆ. ಆದ ಕಾರಣಕ್ಕೆ ಮಾಳಿಂಗರಾಯರು ಹುಲಿಯ ಜೊತೆಗೆ ಗುರುವಿನ ಮುಂದೆ ಪ್ರತ್ಯಕ್ಷವಾಗುತ್ತಾರೆ. ಇನ್ನು ಮಾಳಿಂಗರಾಯರ ಭಕ್ತಿಯನ್ನ ಮೆಚ್ಚಿ ಶಿವ ಪಾರ್ವತಿ ಪ್ರತ್ಯಕ್ಷರಾಗಿ ನಿನಗೆ ಏನು ವರ ಬೇಕು ಕೇಳಿಕೋ ಎಂದು ಹೇಳಿದ್ದರಂತೆ. ಆಗ ಮಾಳಿಂಗರಾಯರು ಸೂರ್ಯ ಚಂದ್ರ ಇರುವವರೆಗೂ ನನಗೆ ಮುಂಡಾಸನ್ನ ಕಳುಹಿಸಿ ಎಂದು ಕೇಳಿಕೊಂಡಿದ್ದರಂತೆ. ಅಂದಿನಿಂದ ಇಂದಿನವರೆಗೂ ಪ್ರತಿ ದೀಪಾವಳಿಯ ಅಮಾವಾಸ್ಯೆಯಂದು ಕೈಲಾಸದಿಂದ ಶಿವ ಪಾರ್ವತಿ ಬಂದು ಮಾಳಿಂಗರಾಯರ ದೇವಾಲಯಕ್ಕೆ ಮುಂಡಾಸನ್ನ ಸುತ್ತಿ ಹೋಗುತ್ತಾರೆ. ಆ ಸಮಯಕ್ಕೆ ಪ್ರಕೃತಿಯಲ್ಲಿ ಬದಲಾವಣೆಯಾಗುತ್ತೆ. ಜನರು ದೇವಾಲಯಕ್ಕೆ ಮುಗಿಬೀಳುತ್ತಾರೆ. ಭಕ್ತರು ದೇವಾಲಯಕ್ಕೆ ಭಂಡಾರವನ್ನು ಹಾಕಿ ದರ್ಶನವನ್ನು ಪಡೆಯುತ್ತಾರೆ. ಫಲಫಲ ಹೊಳೆಯುವಂತಹ ಮುಂಡಾಸು ಬೆಳಗಾಗುತ್ತಿದ್ದಂತೆ ತನ್ನ ಸ್ಥಿತಿಯನ್ನ ಕಳೆದುಕೊಳ್ಳುತ್ತಾ ಹೋಗುತ್ತೆ. ಮರುದಿನ ಮಾಳಿಂಗರಾಯರ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಮಾಳಿಂಗರಾಯರ ಪಲ್ಲಕ್ಕಿ ಉತ್ಸವಕ್ಕೆ ಬರುತ್ತಾರೆ. ಅಷ್ಟಕ್ಕೂ ಈ ದೇವಾಲಯ ಎಲ್ಲಿದೆ ಅಂದ್ರೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವಿನ ಮಂಗಲಗೆಡೆ ತಾಲೂಕಿನ ಹುಲಜಂತಿ ಗ್ರಾಮದಲ್ಲಿ ಮಹಾಪುರುಷರಾಗಿರುವ ಮಾಳಿಂಗರಾಯರು ನೆಲೆಸಿದ್ದಾರೆ. ಇನ್ನು ಇದೇ ಸಮಯದಲ್ಲಿ ಮತ್ತೊಂದು ಘಟನೆ ಕೂಡ ನಡೆಯುತ್ತೆ. ಅದೇನು ಅಂದ್ರೆ ಮಾಳಿಂಗರಾಯರ ದೇವಾಲಯದ ಬಳಿ ಒಂದು ಮರವಿದೆ. ಅಮಾವಾಸ್ಯೆಯ ರಾತ್ರಿ ವೇಳೆ ಆ ಮರದ ಬಳಿ ಏಳು ಬಂಡಿಯಾಗುವಷ್ಟು ಊಟವನ್ನ ಇಟ್ಟು ಹೋಗುತ್ತಾರೆ. ನಂತರ ಬಂದು ನೋಡಿದ್ರೆ ಎಲ್ಲಾ ಊಟ ಖಾಲಿಯಾಗಿರುತ್ತೆ. ಅದಕ್ಕೆ ಕಾರಣ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗುತ್ತೀರಾ. ರಾತ್ರಿ ಹೊತ್ತು ಬ್ರಹ್ಮ ರಾಕ್ಷಸಿ ಬಂದು ಊಟ ತಿಂದು ಹೋಗುತ್ತಾಳೆ ಎಂದು ಇಲ್ಲಿನ ಜನ ಹೇಳುತ್ತಾರೆ. ಒಮ್ಮೆ ಬ್ರಹ್ಮ ರಾಕ್ಷಸಿ ಮಾಳಿಂಗರಾಯರಿಗೆ ತೊಂದರೆ ಕೊಡಲು ಬರುತ್ತಾಳೆ. ಆಗ ಮಾಳಿಂಗರಾಯರು ಬ್ರಹ್ಮ ರಾಕ್ಷಸಿಯನ್ನ ಮರದಲ್ಲಿ ಬಂಧಿಸುತ್ತಾರಂತೆ. ಅಂದಿನಿಂದ ಇಂದಿನವರೆಗೂ ಮರದ ಒಳಗೆ ಬ್ರಹ್ಮ ರಾಕ್ಷಸಿ ಬಂಧಿತಲಾಗಿದ್ದಾಳೆ ಎಂದು ಇಲ್ಲಿನ ಜನ ಹೇಳುತ್ತಾರೆ. ಅದರಂತೆ ಬ್ರಹ್ಮ ರಾಕ್ಷಸಿ ಏಳು ಬಂಡಿ ಊಟವನ್ನ ತಿಂದು ಹೋಗುತ್ತಾಳೆ ಎಂದು ಹೇಳಲಾಗುತ್ತೆ. ಅದೇನೇ ಇರಲಿ, ಮಾಳಿಂಗರಾಯರ ಭಕ್ತಿಯನ್ನ ಮೆಚ್ಚಿ ಸಾಕ್ಷಾತ್ ಶಿವ ಪಾರ್ವತಿ ಬಂದು ಮುಂಡಾಸನ್ನು ಸುತ್ತಿ ಹೋಗುತ್ತಾರೆ ಅನ್ನುವುದು ಅಚ್ಚರಿಯ ವಿಷಯವಾಗಿದೆ. ನೋಡಿದ್ರಲ್ಲ ಮಾಳಿಂಗರಾಯರ ಪವಾಡ ಎಂತದ್ದು ಅಂತ. ಈ ಮಹಾಪುರುಷನ ಭಕ್ತಿಗೆ ಕಟ್ಟು ಬಿದ್ದು ಪಾರ್ವತಿ ಮತ್ತು ಪರಮೇಶ್ವರರೇ ಬಂದು ಮುಂಡಾಸನ್ನ ಸುತ್ತಿ ಹೋಗುತ್ತಾರೆ. ಇದು ಕಲಿಯುಗದ ಮಹಾಪವಾಡವೇ ಸರಿ. ಇದಾಗಿತ್ತು ಈ ಹೊತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.